ನಾನು ಎಂ ಸಿ ಶ್ರೀನಿವಾಸಯ್ಯ ಅಂತ, ನಿವೃತ್ತ ಜಂಟಿ ನಿರ್ದೇಶಕರು, ಆಹಾರ ಮತ್ತು ನಾಗರಿಕ ಸರಬರಾಜು ಸರಬರಾಜು ಇಲಾಖೆ ಇಲ್ಲಿ ಕಾರ್ಯನಿರ್ವಹಿಸಿ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ನಾನು ಸೇವೆಯಿಂದ ನಿವೃತ್ತಿಯಾಗಿದ್ದೇನೆ. ಈಗ ಏನು ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯ ಯಾದವ ಸಂಘ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಪ್ರಾರಂಭ ಆಗಿದ್ದು, ಎರಡು ಸಾವಿರ ಸಾರಿ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಪ್ರಾರಂಭ ಆಗಿದ್ದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿಗೆ ನೂರು ವರ್ಷಗಳನ್ನು ಪೂರೈಸಿ ಪೂರೈಸಿರುವ ಸಂದರ್ಭದಲ್ಲಿ ಇದರ ನೆನಪಿಗಾಗಿ ಶತಮಾನೋತ್ಸವ ಸಮಾರಂಭವನ್ನು ಬೆಳಗಾಂ ಜಿಲ್ಲೆಯ ಚಿಕ್ಕೋಡಿನಲ್ಲಿ ಈ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಇಪ್ಪತ್ತ್ಮೂರು ಅಥವಾ ಮಾರ್ಚ್ ಎರಡನೇ ತಾರೀಕು ಆ ಎರಡು ದಿನದಲ್ಲಿ ಒಂದಿನ ಹಮ್ಮಿಕೊಬೇಕಂತ ರಾಜ್ಯ ಯಾದವ ಸಂಘದಲ್ಲಿ ಡಿ ಟಿ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ತೀರ್ಮಾನ ತಗೊಂಡಿದ್ದಾರೆ. ಈ ತೀರ್ಮಾನದ ಪ್ರಕಾರವಾಗಿ ಈ ಒಂದು ಶತಮಾನೋತ್ಸವದ ಸವಿನೆನಪಿಗಾಗಿ ಒಂದು ಸ್ಮರಣ ಸಂಚಿಕೆಯನ್ನು ಸಂಘದಿಂದ ಬಿಡ ಏನು ಹೊರತರಲಾಗ್ತಿದೆ. ಈ ಸ್ಮರಣ ಸಂಚಿಕೆಯ ಬಗ್ಗೆ ಹೊರತರ ರಾಜ್ಯದಲ್ಲಿರುವ ಎಲ್ಲ ಜಿಲ್ಲೆಗಳ ಸಮಾಜದ ಅವರ ಜನಸಂಖ್ಯೆ ಮತ್ತು ಎಷ್ಟು ಗ್ರಾಮಗಳಲ್ಲಿ ನಮ್ಮ ಸಮಾಜ ಇದೆ, ಅವರ ಸ್ಥಿತಿಗತಿಗಳ ಬಗ್ಗೆ ನಾವು ಮಾಹಿತಿಯನ್ನು ಕ್ರೋಢೀಕರಣ ಮಾಡಿ ಈ ಸ್ಮರಣ ಸಂಚಿಕೆಯನ್ನು ನಾವು ಹೊರತರ್ತಾ ಇದ್ದೀರಿ. ಮತ್ತು ಇದರಲ್ಲಿ ನಮ್ಮ ಸಮಾಜದವರು, ಇತರೆ ಸಮಾಜದವರು ಯಾರಾದರೂ ಬಿಸ್ನೆಸ್ ಮೆನ್ಸು, ಎಜುಕೇಷನ್ ಇನ್ಸ್ಟಿಟ್ಯೂಷನ್ನವರು, ಬೇರೆ ಬೇರೆ ಸಂಘ ಸಂಸ್ಥೆಗಳವರು ಕೂಡ ಈ ಸ್ಮರಣ ಸಂಚಿಕೆಗೆ ಅವರು ಈ ಜಾಹೀರಾತುಗಳನ್ನು ಕೊಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಅವರು ಶುಭ ಕೋರಬಹುದು ಮತ್ತು ಇದಕ್ಕೆ ಸಹಕಾರ ಮತ್ತು ಸಹಾಯವನ್ನು ಕೂಡ ನೀಡಬೇಕಾಗುತ್ತೆ. ಈ ಸ್ಮರಣ ಸಂಚಿಕೆ ಏನು ತಯಾರು ಮಾಡುವ ಅಥವಾ ಸಿದ್ಧತೆ ಮಾಡುವ ಜವಾಬ್ದಾರಿ ನಾ ನಾನು R S Patil, Umashankar general secretary, ಮತ್ತು ಇನ್ಯಾರು
ಇವರು ಮೈಲಾರ ಸ್ವಾಮಿ,
ನಮ್ಮ ಅವರು ಮೈಲಾರ ಸ್ವಾಮಿ ಅಂತ ಬೆಂಗಳೂರು ಡೈರಿಯಲ್ಲಿ ಕೆಲಸ ಮಾಡ್ತಾರೆ ಅವರು, ಅವರು ಶಿವಶಂಕರ್ ರೆಡ್ಡಿಗೆ ನಾವು ಆಮೇಲೆ ಇವರ್ಯಾರು ಡಾಕ್ಟರ್ ವೇಣುಗೋಪಾಲ್, ಇಷ್ಟು ಜನಕ್ಕೆ ಜವಾಬ್ದಾರಿ ವಹಿಸಿದ್ದಾರೆ.
ಶಿವಶಂಕರ್, ಡಾಕ್ಟರ್ ವೇಣು.
ಈ ಸ್ಮರಣ ಸಂಚಿಕೆಯ ಕ್ರೂ ರಚನಾ ಕಾರ್ಯ ಈಗಾಗಲೇ ಪ್ರಾರಂಭ ಆಗಿದೆ. ನಾನು ರಾಜ್ಯದ ಯಾದವ ಬಂಧುಗಳಲ್ಲಿ ವಿನಂತಿ ಮಾಡೋದೇನೆಂದರೆ, ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಯಶಸ್ಸಿಗೆ ತಮ್ಮ ಮನಃಪೂರ್ವಕವಾಗಿ ಇದಕ್ಕೆ ಸಹಕಾರ ಕೊಡಬೇಕಾಗುತ್ತೆ. ಅಡ್ವರ್ಟೈಸ್ಮೆಂಟು ಅಥವಾ ಜಾಹೀರಾತು ಕೊಡುವಂಥವರು ಕೂಡ ಈ ರಾಜ್ಯ ಯಾದವ ಸಂಘಕ್ಕೆ ಅಡ್ವರ್ಟೈಸ್ಮೆಂಟ್ ವಿವರಗಳನ್ನು ಕೊಡು ಕಳಿಸ್ಕೊಡ್ಬೇಕು. ಈಗಾಗಲೇ ಜಿಲ್ಲಾ ಸಂಘಗಳಿಗೆ ಇದ್ರ ಬಗ್ಗೆ ಪೂರ್ಣ ಮಾಹಿತಿ ಕೊಟ್ಟಿದ್ದೀರಿ ಮತ್ತು ಇಮೇಲ್ I ಡಿನೂ ಕೂಡ ನಾವು ಇಲ್ಲಿಂದ ಕಳಿಸಿದ್ದೀರಿ. ಆದ್ದರಿಂದ ಇಡೀ ಸಮಸ್ತ ಯಾದವ ಬಂಧುಗಳಲ್ಲಿ ಮನವಿ ಮಾಡೋದೇನೆಂದರೆ, ಈ ಕಾರ್ಯಕ್ರಮ ಜನಾಂಗದಲ್ಲಿ ಒಳಿತಿಗಾಗಿ ಮಾಡ್ತಾ ಇರುವಂಥ ಕಾರ್ಯಕ್ರಮ. ಡಿ ಟಿ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ಆಗ್ತಿದೆ. ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಇತರೆ ಮಂತ್ರಿಗಳು ಮತ್ತು ಆಲ್ ಇಂಡಿಯಾ ಯಾದವ ಮಹಾಸಭಾದ ಪದಾಧಿಕಾರಿಗಳು ಕೂಡ ಈ ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ. ಆದರೆ ಆದ ಕಾರಣ ಸಮಸ್ತ ಯಾದವ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾನು ವಿನಂತಿ ಮಾಡ್ತೇನೆ.